ಕೊಟ್ಟಂತಹ ವಿವಾದಿತ ಯುನೈಟೆಡ್ ವರ್ಕ್ ಮ್ಯಾನೇಜ್ಮೆಂಟ್ ಎಂಪವರ್ಮೆಂಟ್ ಎಫಿಶಿಯನ್ಸಿ ಅಂಡ್ ಡೆವಲಪ್ಮೆಂಟ್ ಆಕ್ಟ್ ನೈನ್ಟೀನ್ ನೈಂಟಿ ಫೈವ್ ಅಥವಾ ವಕ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಮಂಡನೆ ಮಾಡುವ ತವಕದಲ್ಲಿದೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಈ ವಕ್ ತಿದ್ದುಪಡಿಯ ಈ ಮಸೂದೆಗೆ ಹೆಸರು ಕೊಟ್ಟಿರುವುದು ಯುನೈಟೆಡ್ ವಕ್ಫ್ ಮ್ಯಾನೇಜ್ಮೆಂಟ್ ಎಂಪವರ್ಮೆಂಟ್ ಎಫಿಷಿಯನ್ಸಿ ಅಂಡ್ ಡೆವಲಪ್ಮೆಂಟ್ ಆಕ್ಟ್ ಈ ಒಕ್ಫು ಸ್ವತ್ತನ್ನು ಅಭಿವೃದ್ಧಿಪಡಿಸಿ ಮುಸ್ಲಿಂ ಸಮುದಾಯದ ಸಬಲೀಕರಣ ಯಾರು ವಕ್ಫ್ ಆಸ್ತಿಯ ಅರ್ಹರಿದ್ದಾರೋ ಅದನ್ನು ವಕ್ಫ ಆಸ್ತಿಯನ್ನು ಡೆವಲಪ್ಮೆಂಟ್ ಮಾಡಿ ಅಭಿವೃದ್ಧಿಪಡಿಸಿ ಅದನ್ನು ಅರ್ಹರಿಗೆ ಬೇಕಾದ ರೀತಿಯಲ್ಲಿ ಕೊಡುವಂತಹ ಒಂದು ಆಕ್ಟ್ ಎಂಬ ಸುಂದರವಾದಂತಹ ಒಂದು ನಾಮವನ್ನು ಈ ವಾಕ್ ತಿದ್ದುಪಡಿ ಆಕ್ಟ್ಗೆ ನೀಡಿದೆ ಆದ್ದರಿಂದಲೇ ಇವತ್ತು ಉಲೆಮಾಗಳು ತುಂಬಾ ಸಮಾಧಾನದಿಂದ ತುಂಬಾ ಸೌಹಾರ್ದತೆಯಿಂದ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲು ಇಲ್ಲೆಲ್ಲರೂ ಸೇರಿದ್ದೇವೆ ಈ ಮನವಿ ಏನೆಂದರೆ ನೀವು ಹೇಳುವ ಆಕ್ಟ್ ನೀವು ಹೇಳುವಂತಹ ತಿದ್ದುಪಡಿ ನಮಗೆ ಯಾವುದೇ ತೊಂದರೆ ಇಲ್ಲ ಯಾಕಂದರೆ ಭಾರತದಲ್ಲಿ ಎಂಟುನೂರು ವರ್ಷಗಳ ಕಾಲ ಮೊಘಲ್ ರಾಜರಾಳಿದರು ಈ ಕರ್ನಾಟಕದಲ್ಲಿ ಭಾರತದ ಅತೀ ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿ ನಾಯಕ ಶಹೀದೇ ಮಿಲ್ಲತ್ ಟೀಪು ಸುಲ್ತಾನ್ ರಹಮತುಲ್ಲ ಯಲೆ ಇವರೆಲ್ಲ ಆಳಿದ ಅವರ ಸೊತ್ತು ಅವರ ಮಕ್ಕಳಿಗೆ ಬಿಟ್ಟು ಕೊಟ್ಟಿಲ್ಲ ಅವರ ಕುಟುಂಬಕ್ಕವರು ಬಿಟ್ಟು ಕೊಟ್ಟಿಲ್ಲ ಅವರೆಲ್ಲರೂ ಅವರ ಸೊತ್ತನ್ನ ಲಾಲನ ನಾಮದಲ್ಲಿ ಒಕ್ ಮಾಡಿದರು ಈ ಸೊತ್ತು ನನ್ನ ಕುಟುಂಬ ಇದನ್ನು ಟಚ್ ಮಾಡುವಂಗಿಲ್ಲ ಈ ನನ್ನ ಸೊತ್ತುಗಳು ಇದನ್ನು ನನ್ನ ಯಾರದ ಯಾರಾದರೂ ಪರಂಪರಾಗತವಾಗಿ ಬರುವ ನಮ್ಮ ಮಕ್ಕಳು ಅದನ್ನು ಉಪಯೋಗ ಪಡುವ ಅನುಭವಿಸುವಂಗಿಲ್ಲ ಈ ಸೊತ್ತು ಮುಸ್ಲಿಂ ಸಮುದಾಯದ ಸಬಲೀಕರಣಕ್ಕಾಗಿ ಮುಸ್ಲಿಂ ಸಮುದಾಯದ ವಿಧವೆಯರಿಗೆ ದೀರ್ಘತಿಕರಿಗೆ ಬಡವರಿಗೆ ಅವರ ಶೈಕ್ಷಣಿಕ ಅವರ ಆರ್ಥಿಕ ಸ್ವಾವಲಂಬಿತನಕ್ಕಾಗಿ ಇಲ್ಲಿ ವಕ್ ಆಸ್ತಿಯನ್ನು ವಕ್ ಮಾಡಿದರು ಇಲ್ಲಿ ನಾಳೆ ಇಲ್ಲಿ ಸೇರಿದಂತೆ ಯಾರಾದರೂ ಉಲಮಾಗಲು ಇದು ವಕ್ವಾಸಿ ನಮಗೆ ಕೊಡಬೇಕು ಎಂಬ ವಾದ ಯಾರು ಮಂಡಿಸಿದರೂ ಅದು ಸಾಧ್ಯವಿಲ್ಲ ಯಾಕೆಂದರೆ ಷರಿಯತ್ರಿನೇ ನಿಯಮ ಈಗಾಗಲೇ ನಮ್ಮ ಉಲಮ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದಂತಹ ಉಸ್ಮಾನ್ ಫೈಜಿ ಅವರು ಹೇಳಿದರು ಇದು ಅಲ್ಲಾಹನ ನಾಮದಲ್ಲಿರುವುದು ನಾಳೆ ಯಾರಿಗೂ ಇದನ್ನು ಮುಟ್ಟೋಕೆ ಸಾಧ್ಯವಿಲ್ಲ ಅಲ್ಲಿ ಮುಸ್ಲಿಂ ಮುಸ್ಲಿಮೇತರ ಎಂಬ ಭೇದ ಭಾವವಿಲ್ಲ ಇತ್ತೀಚೆಗೆ ನಮ್ಮ ಕೆಲವು ಮಾಧ್ಯಮಗಳು ಇದು ಹಿಂದೂ ಮುಸಲ್ಮಾನರ ಸಮಸ್ಯೆಯಾಗಿ ಅದನ್ನು ದಿಕ್ಕು ಬದಲಾಯಿಸುವಂತಹ ಒಂದು ಪ್ರಯತ್ನ ಮಾಡಿದಷ್ಟೇ ವಕ್ಫ್ ಸತ್ತು ಯಾರಿಗೂ ಮುಟ್ಟುವಾಗಿಲ್ಲ ಅದು ಪರಬಾರ ಮಾಡುವಾಗಿಲ್ಲ ಅದನ್ನು ಅಕ್ರಮವಾಗಿ ಅದನ್ನು ಮಾರುವಾಗೇ ಇಲ್ಲ ಅದೇ ರೀತಿಯಲ್ಲಿ ಲೀಸ್ ಕೊಡೋಕೆ ರೂಲ್ಸ್ ಇದೆ ಟೂ ತೌಸಂಡ್ ಫೋರ್ಟೀನ್ ವಕ್ಫ್ ಅಮೆಂಡ್ಮೆಂಟ್ ವಕ್ಫ್ ರೂಲ್ಸ್ ಇದೆ ಇಲ್ಲಿ ಆ ರೂಲ್ಸ್ ಪ್ರಕಾರ ಮಾತ್ರ ಲೀಸ್ ಕೊಡಬಹುದು ಬಾಡಿಗೆಗೆ ನೀಡಬಹುದು ನಾನು ಕೇಂದ್ರ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವುದು ಪ್ರೀತಿಯ ಕೇಂದ್ರ ಸರ್ಕಾರದ ನಾಯಕರೇ ನಮ್ಮ ಮುಸ್ಲಿಂ ಸಮುದಾಯದ ಸಬಲೀಕರಣ ಅದು ನಿಮಗೆ ಪ್ರಾಮಾಣಿಕವಾದ ಪ್ರಯತ್ನ ಆದರೆ ನಾನು ಒಂದೆರಡು ನೀವು ತಿದ್ದುಪಡಿ ಮಾಡಿರುವಂತಹ ಒಂದೆರಡು ಯಾತ್ರೆಗಳನ್ನು ಇಲ್ಲಿ ಹೋಗ್ತಾ ಇದ್ದೇನೆ ಒನ್ ಝೀರೋ ಏಟ್ ಸೆಕ್ಷನ್ ಒನ್ ಜೀರೋ ಏಟ್ ಅದರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ ಇಲ್ಲಿ ಅವೆ ಕ್ಯೂ ಲ್ಯಾಂಡ್ಗಳಿವೆ ಅಥವಾ ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಗೊಂಡಾಗ ಪಾಕಿಸ್ತಾನಕ್ಕೆ ಇಲ್ಲಿನ ಭಾರತೀಯರು ಹೋದಾಗ ಸಾವಿರಾರು ಎಕರೆ ಜಾಗಗಳು ಅವೆಕ್ ಯು ಲ್ಯಾಂಡ್ ಇದೆ ಅದಕ್ಕೆ ಈ ಭಾರತ ಸಂವಿಧಾನಬದ್ಧವಾಗಿ ಆ ಲ್ಯಾಂಡ್ ಅನ್ನು ಉಪಯೋಗ ಮಾಡಲು ಮುಸಲ್ಮಾನರಿಗೆ ಅವಕಾಶ ಕೊಟ್ಟಿದೆ ಅದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡುವಂತ ಆಕ್ಟ್ ಆಗಿದೆ ಒನ್ ಝೀರೋ ಆಕ್ಟ್ ಎಂಟರಲ್ಲಿ ಹೇಳುತ್ತದೆ ಅದರ ಬಗ್ಗೆ ಮಾತೇ ಅದನ್ನು ಡಿಲೀಟ್ ಮಾಡಲಾಗಿದೆ ಅವೇ ಕ್ಯೂ ಆಗಿದೆ ಆಕ್ಟ್ ಅಲ್ಲಿ ಪಂಜಾಬಿನಲ್ಲಿ ಸಾವಿರಾರು ಎಕರೆ ಜಾಗವಿದೆ ಪಶ್ಚಿಮ ಬಂಗಾಳ ಜಮ್ಮು ಕಾಶ್ಮೀರ ತ್ರಿಪುರ ಅದೇ ರೀತಿ ಕೆಲವು ಕಡೆಗಳನ್ನು ಬಿಟ್ಟು ಈ ಆಕ್ಟ್ ಭಾರತ ಸಂವಿಧಾನಬದ್ದವಾಗಿ ಕೊಟ್ಟಂತಹ ಆಕ್ಟ್ ಅನ್ನು ಅದನ್ನು ಸಂಪೂರ್ಣವಾಗಿ ಇಲ್ಲದಾಗಿಸುವಂತಹ ಒಂದು ಆಕ್ಟ್ ಆಗಿದೆ ಒನ್ ಜೀರೋ ಏಟ್ ಸಂಪೂರ್ಣವಾಗಿ ನಿರ್ನಾಮ ಮಾಡಲಾಗಿದೆ ಸಾವಿರಾರು ಎಕರೆ ಜಾಗ ಮುಸಲ್ಮಾನರ ಜಾಗ ನೀವು ಯಾರಿಗೆ ಕೊಡಲು ಇಚ್ಛಿಸ್ತಾ ಇದ್ದೀರಾ ಕೇಂದ್ರ ಕೇಳಲಿಕ್ಕೆ ಇರೋದು ಅಲ್ಲಾಹನ ಸೊತ್ತನ್ನು ಸುತ್ತನ್ನು ಮುಸಲ್ಮಾನವೇ ಹುಟ್ಟುವಂಗಿಲ್ಲ ಮತ್ತೆ ಕೇಂದ್ರ ಸರ್ಕಾರ ನೀವೇ ಹುಟ್ಟೋಕೆ ನಾವು ಬಿಡುವುದೇ ಒನ್ ಜೀರೋ ಏಟ್ ಎ ತುಂಬಾ ಆಲೋಚನೆ ಮಾಡಬೇಕು ಹಿಂದೂ ಸಹೋದರರು ನನ್ನ ಸಮುದಾಯದ ಸ್ನೇಹಿತರು ಆಲೋಚನೆ ಮಾಡಬೇಕು ಒನ್ ಜೀರೋ ಏಟ್ ಇದರಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಇದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೈಯದ್ ಆಂಧ್ರ ಆಂಧ್ರಪ್ರದೇಶ ಸರ್ಕಾರ ದೊಡ್ಡದಂತ ವಿವಾದ ನಡೆಯಿತು ವಕ್ಸಿನ ಸುತ್ತಿನ ವಿವಾದ ಆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು ಒನ್ಸೆ ವಕ್ ಆಲ್ವೇಸ್ ವಕ್ ಒಮ್ಮೆ ವಕ್ಫಲ್ಲ ಅನ್ನ ನಾಮದಲ್ಲಾದರೆ ಅದು ಯಾರಿಗೂ ಕೇಂದ್ರ ಸರ್ಕಾರಕ್ಕೂ ಮುಟ್ಟುವಂಗಿಲ್ಲ ಈ ಜಗತ್ತಿನಲ್ಲಿ ಯಾರಿಗೂ ಅದನ್ನು ಬದಲಾವಣೆ ಮಾಡುವ ಯಾವುದೇ ಅವಕಾಶ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರದ ನಮ್ಮ ಮನವಿ ಯಾಕೆ ಅದನ್ನು ಮುಟ್ಟೋತೋಗ್ತೀರಾ ನೀವು ಅಭಿವೃದ್ಧಿ ಅದೇ ರೀತಿ ಮುಸ್ಲಿಂ ಸಮುದಾಯದ ಸಬಲೀಕರಣವಾಗಿದ್ದರೆ ನಿಮ್ಮ ಇಚ್ಛೆ ನಿಮ್ಮ ಉದ್ದೇಶ ಅದು ಪ್ರಾಮಾಣಿಕವಾಗಿದ್ದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸುಪ್ರೀಂ ಕೋರ್ಟಿನ ಆದೇಶವಾಗಿದೆ ಇಲ್ಲಿ ಒಮ್ಮೆ ಒಕ್ಫಾದರೆ ಯಾರು ಅದನ್ನು ಮುಟ್ಟುವುದಿಲ್ಲ ಪ್ರೀತಿಯ ಕೇಂದ್ರ ಸರ್ಕಾರದ ನಾಯಕರೇ ಮುಂಬೈಯಲ್ಲಿರುವ ಅಂಬಾರಿಯವರ ಮನೆ ಅದು ಒತ್ತು ಸೊತ್ತಾಗಿದೆ ಆ ಅಂಬಾನಿಯವರಿಗೆ ನೀವು ಸೊತ್ತನ್ನು ಒಪ್ಪು ಸೊತ್ತನ್ನು ಕೊಡಲು ನೀವು ಇಚ್ಛಿಸುವುದಾದರೆ ಇವು ಬೇರೆ ಸರಕಾರಿ ಲಾಂಡ್ ಕೊಡಬಹುದು ಅಂಬಾನಿಯವರು ಈ ಜಗತ್ತಿನ ಅತೀ ದೊಡ್ಡ ಶ್ರೀಮಂತ ಬಡ ನಿರ್ಗತಿಕ ವಿಧವೆಯರಾದಂತಹ ಮಕ್ಕಳಿಗೆ ಮೀಸಲಿಟ್ಟ ಆ ಮುಂಬಯ ಜಾಗ ಅಂಬಾನಿಯವರ ಮನೆ ಇರುವಂತಹ ಜಾಗ ಅದು ಎತ್ತಿ ಮಕ್ಕಳಿಗೆ ಶಿಯಾ ಕಮ್ಯುನಿಟಿ ವಕ್ ಮಾಡಿದಂತಹ ಜಾಗ ಈಗ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಆ ಅಂಬಳಿಯವರ ಜಾಗವನ್ನು ಕೊಡೋಕೆ ನಿಮಗೆ ಅನುಕೂಲ ಮಾಡುವಂತಹ ಆಕ್ಟ್ ಆಗಿದೆ ಒನ್ ಜೀರೋ ಏಟ್ ಏ ಅನ್ನು ನೀವು ಸಂಪೂರ್ಣವಾಗಿ ನೀವು ಬದಲಾಯಿಸಿದ್ದೀರಾ ನಮ್ಮ ಬೆಂಗಳೂರಿನಲ್ಲಿ ಐಟಿಸಿ ಕಂಪನಿಯವರು ನಡೆಸುವಂತಹ ವಿನ್ಸಲ್ ಮ್ಯಾನರ್ ವಿನ್ಸಲ್ ಮ್ಯಾನರ್ ಹೋಟೆಲ್ ಇದೆ ಆ ಹೋಟೆಲ್ನ ಈವತ್ತಿನ ಅದರ ಮೌಲ್ಯ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಆ ಐಟಿಸಿ ಅವರೊಂದಿಗೆ ವಕ್ ಬೋರ್ಡ್ ಮತ್ತು ನಮ್ಮ ಸಮುದಾಯ ಹಲವಾರು ವರ್ಷಗಳಿಂದ ವಿವಾದ ನಡೀತಾ ಇದೆ ಕೋರ್ಟ್ ಅದು ವಕ್ ಎಂದು ತೀರ್ಪು ಕೊಟ್ಟಿದೆ ನಿಮ್ಮ ಆಕ್ಟ್ ಅಲ್ಲಿ ಒನ್ ಜೀರೋ ಏಟ್ ಆಕ್ಟ್ ಅನ್ನು ನೀವು ಕಾನೂನು ರೂಪಕ್ಕೆ ಬಂದರೆ ಅಲ್ಲಿ ವಿನ್ಸರ್ ಮ್ಯಾನರ್ ಬಡ ಮುಸ್ಲಿಮರಿಂದ ಹಬಲಿಸುವಂತಹ ಒಂದು ಪ್ರಯತ್ನ ಮಾತ್ರವಾಗಿದೆ ಇದನ್ನು ನಾವು ಬಿಡುವುದಿಲ್ಲ ಏಕೆಂದರೆ ಇದು ನಮ್ಮ ಸೊತ್ತು ಇದು ಮುಸಲ್ಮಾನರ ಸೊತ್ತು ಹೇಳುತ್ತಾ ಇದ್ದೇನೆ ಕರ್ನಾಟಕದಲ್ಲಿ ಅನ್ವರ್ ಮಾಣಿಪಾಡಿ ಅವರೊಂದು ವರದಿ ಮಾಡಿದರು ಆ ವರದಿಯನ್ನು ನೋಡಿ ಕೇಂದ್ರ ಸರ್ಕಾರದ ಸಚಿವರಾದಂತಹ ರಿಜುಜವರು ಲೋಕಸಭೆಯಲ್ಲಿ ಮಂಡನೆ ಮಾಡುತ್ತಾರೆ ಎಂಟು ಲಕ್ಷ ಕೋಟಿ ರೂಪಾಯಿ ಆಸ್ತಿ ಇದೆ ನಾನು ಕೇಂದ್ರ ಸರ್ಕಾರಕ್ಕೆ ಕೇಳುತ್ತಾ ಇದ್ದೇನೆ ಆ ಎಂಟು ಸಾವಿರ ಎಂಟು ಲಕ್ಷ ಕೋಟಿ ರೂಪಾಯಿಯ ಆ ವರ್ಫುಸತ್ತನ್ನು ಮುಸಲ್ಮಾನರಿಗೆ ದಯವಿಟ್ಟು ಬಿಡಿ ನಾವು ನಮ್ಮ ಎಲ್ಲ ಪ್ರತಿಭಟನೆಯನ್ನು ನಾವು ಮುಗಿಸುತ್ತೇವೆ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಅದು ಮುಸಲ್ಮಾನರದ್ದು ಎಂದು ನೀವೇ ಲೋಕಸಭೆಯಲ್ಲಿ ನಿಮ್ಮ ಸರ್ಕಾರದ ಸಚಿವರು ಅಲ್ಲಿ ಮಂಡನೆ ಮಾಡಿದ್ದಾರೆ ಆ ಎಂಟು ಒಂಬತ್ತು ಲಕ್ಷ ಕೋಟಿ ರೂಪಾಯಿಯನ್ನು ಆಸ್ತಿಯನ್ನು ಮುಸಲ್ಮಾನರಿಗೆ ಕೊಟ್ಟು ಬಿಡಿ ನಾನು ಹೇಳುತ್ತಾ ಇದ್ದೇನೆ ಪ್ರೀತಿಯ ಸಹೋದರರೇ ಯಾಕೆ ಈ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸುತ್ತಾ ಇದ್ದೇವೆಂದರೆ ಇದು ಕಾನೂನು ವಿರುದ್ಧ ಸಂವಿಧಾನದ ವಿರುದ್ಧ ಬರೇ ಮುಸಲ್ಮಾನರ ವಿರುದ್ಧವಲ್ಲ ಇದು ಸಂವಿಧಾನದ ವಿರುದ್ಧ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಏಟ್ ಇದರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ ಪ್ರತಿಯೊಬ್ಬ ಪ್ರಜೆಗೂ ಅವನವನ ಅವನವನ ಧರ್ಮ ಕನುಸೃತವಾಗಿ ಜೀವನ ಮಾಡಲು ಅವನ ಧರ್ಮದ ಮಸೀದಿಗಳಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಎಲ್ಲ ವ್ಯವಸ್ಥೆಗಳು ಮಾಡಿಕೊಡುವಂತಹ ಸಂವಿಧಾನಬದ್ದವಾದಂತಹ ಹಕ್ಕುಗಳನ್ನು ಉಲ್ಲಂಘಿಸುವಂತಹ ಒಂದು ಆಕ್ಟ್ ಆಗಿದೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ತಿದ್ದುಪಡಿ ಅದರೊಂದಿಗೆ ಇಲ್ಲಿ ಈ ಭಾರತದಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ಆಫ್ ಆ ಪ್ಲೇಸ್ ಆಫ್ ವರ್ಷ ಇದೆ ಆರಾಧನಾ ಸ್ಥಳಗಳ ಕಾಯ್ದೆ ಇದೆ ಆರಾಧನಾ ಸ್ಥಳಗಳ ಕಾಯ್ದೆಯಲ್ಲಿ ನಲವತ್ತೇಳು ಆಗಸ್ಟ್ ಹದಿನೈದರ ಪೂರ್ವದಲ್ಲಿ ಇಲ್ಲಿ ದೇವಸ್ಥಾನ ಇದ್ದರೆ ಅದು ದೇವಸ್ಥಾನವಾಗಿ ಮುಂದುವರಿಯಬೇಕು ಇಲ್ಲಿ ಮಸೀದಿ ಇದ್ದರೆ ಅದು ಮಸೀದಿಯಾಗಿ ಮುಂದುವರಿಯಬೇಕು ಚರ್ಚ್ ಗುರುದ್ವಾರ ಎಲ್ಲವೂ ಅದರದ್ದೇ ಆದಂತಹ ಸ್ವರೂಪದಲ್ಲಿ ಮುಂದುವರಿಯಬೇಕು ಎಕ್ಸೆಪ್ಟ್ ಬಾಬರಿ ಮಸೀದಿ ಮತ್ತು ರಾಮ ಮಂದಿರ ರಾಮ ಮಂದಿರ ಮತ್ತು ಬಾಬರಿ ಮಸೀದಿ ವಿವಾದ ಅದು ಬ್ರಿಟಿಷರ ಕಾಲದಲ್ಲೇ ಇದ್ದದ್ದರಿಂದ ಅದನ್ನು ಬಿಟ್ಟು ಈ ಭಾರತದಲ್ಲಿರುವ ಪ್ರತಿಯೊಂದು ಮಸೀದಿಗೆ ಇಲ್ಲಿ ಮುಸ್ಲಿಮೇತರರು ಅಲ್ಲಿ ಹಸ್ತಕ್ಷೇಪ ಮಾಡುವಂಗಿಲ್ಲ ಯಾವುದಾದ್ರೊಂದು ದೇವಸ್ಥಾನಕ್ಕೆ ಇಲ್ಲಿ ಹಿಂದುವೆಯತ್ತರ ಹಸ್ತಕ್ಷೇಪ ಮಾಡುವಂಗಿಲ್ಲ ಇದು ಸಂವಿಧಾನಬದ್ಧವಾದಂತಹ ನಮ್ಮ ಹಕ್ಕಾಗಿದೆ ಆ ಹಕ್ಕನ್ನು ಕೇಳಲು ನಾವಿಲ್ಲಿ ಉಳಮಾಗಲು ಒಗ್ಗಟ್ಟಾಗಿದ್ದೀವಿ ನೀವು ಆಲೋಚನೆ ಮಾಡಬೇಡಿ ಇದು ಬಿಜೆಪಿ ಸರ್ಕಾರ ಆದ್ದರಿಂದ ನಿಮ್ಮನ್ನು ವಿರೋಧ ಮಾಡುತ್ತಾ ಇರುವುದು ಇಲ್ಲ ಸಾವಿರದ ಒಂಬೈನೂರ ಎಂಬತ್ತಾರು ಚಾಬಾನು ಕೇಸು ಬಂದಾಗ ರಾಜೀವ್ ಗಾಂಧಿ ಸರ್ಕಾರವಾಗಿತ್ತು ಆವತ್ತು ಈ ಉಳಮಾಗಲು ಹೋರಾಟ ಮಾಡಿದ್ದಾರೆ ಈ ನಮ್ಮ ಹೋರಾಟ ನಮ್ಮ ಶರೀಯತ್ತಿನ ನಮ್ಮ ಶರೀಯತ್ತಿನ ಹಕ್ಕಿಗಾಗಿ ನಮ್ಮ ಹಕ್ಕಿಗಾಗಿ ನಾವು ಎಲ್ಲ ಸಂದರ್ಭದಲ್ಲೂ ಹೋರಾಟ ಮಾಡುತ್ತೇವೆ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಯಾವ ಪೀಠ ಪತ್ರಿಕೆಗಳಿಂದಲೂ ಸಾಧ್ಯವಿಲ್ಲ ಎಂದು ಈ ಸಂದರ್ಭದಲ್ಲಿ ಖಿಚಿಸ್ತಾ ಇದ್ದೇನೆ ನಮ್ಮೆಡೆಯಲ್ಲಿ ಇಲ್ಲಿ ಅಭಿಪ್ರಾಯ ವ್ಯತ್ಯಾಸಗಳನ್ನು ಮಾಡಿ ತಪ್ಪು ಮಾಹಿತಿಗಳನ್ನು ನೀಡಿ ಇಲ್ಲಿ ಜನರನ್ನು ಅಪನಂಬಿಕೆಗಳಿಗೆ ಕೂಡುವಂತಹ ಕೆಲವು ಮಾಧ್ಯಮಗಳಿವೆ ಮಾಧ್ಯಮ ಸ್ನೇಹಿತರೆ ನೀವು ಪತ್ರಿಕೆ ಉದ್ಯಮ ನಡೆಸಿ ನೀವು ಕುಕೃತೋದ್ಯಮ ನಡೆಸಬೇಡಿ ನೀವು ನಡೆಸ್ತಾ ಇದು ಕುಕೃತೋದ್ಯಮವಾಗಿದೆ ಅದನ್ನು ನಿಲ್ಲಿಸಿ ನಿಲ್ಲಿಸದಿದ್ದರೆ ಈ ಭಾರತದ ಸಂವಿಧಾನದ ಅಡಿಯಲ್ಲಿ ಇಲ್ಲಿನ ಎಲ್ಲರೂ ಸೇರಿ ನಿಮ್ಮನ್ನು ನಿಲ್ಲಿಸುವಂತಹ ಪ್ರಯತ್ನ ಮಾಡುತ್ತೇವೆ ನೀತಿಯ ಸಹೋದರೇ ಇದು ಯಾರ ವಿರುದ್ಧವೂ ಅಲ್ಲ ನಮ್ಮ ಹಕ್ಕಿನ ಹೋರಾಟ ನಮ್ಮ ಪೂರ್ವಜನರು ಪೂರ್ವಿಕರು ನಮಗೆ ಕೊಟ್ಟಂತ ಆಸ್ತಿ ಆ ಆಸ್ತಿಗೆ ಯಾಕೆ ನೀವು ಕಂಡಾಕಬೇಕು ನಿಮ್ಮ ಕೆಲಸವೇನು ಸರ್ಕಾರದ ಕೆಲಸವೇನು ಅಭಿವೃದ್ಧಿ ಪಡುವುದು ಇಲ್ಲಿನ ಜನರಿಗೆ ಉದ್ಯೋಗ ಕೊಡುವುದು ಇಲ್ಲಿ ಹಿಂದೂ ಮುಸಲ್ಮಾನ ಡೆಯಲ್ಲಿ ಭಾವೈಕ್ಯತೆ ತರುವುದು ಅದನ್ನು ಬಿಟ್ಟು ನೀವು ವಿವಾದಿತ ಹಿಜಾಬು ಲಕ್ಕು ಅದೇ ರೀತಿಯಲ್ಲಿ ಸಿಎ ಎನ್ಆರ್ ಸಿ ಇದರಿಂದ ಯಾವ ಲಾಭವಿದೆ ಭಾರತದ ಭಾರತದ ಆರ್ಥಿಕತೆಗೆ ಒಂದಿಂಚು ಒಂದು ರೂಪಾಯಿಯ ಲಾಭ ಇದರಲ್ಲಿ ಯಾವುದೂ ಇಲ್ಲ ನಿಮಗೂ ಗೊತ್ತಿದೆ ಆದರೂ ಇಲ್ಲಿನ ಮುಸಲ್ಮಾನರನ್ನು ನಿರ್ನಾಮ ಮಾಡಿಯೇ ತೀರುತ್ತೇವೆ ಎಂದು ನೀವು ಪ್ರತಿಜ್ಞೆ ಮಾಡಿದರೆ ಇನ್ಶಾಲ್ವಾ ಕಾನೂನು ಹೋರಾಟಕ್ಕೆ ನಾವು ಇವತ್ತು ಪ್ರಾರಂಭಿಸಿದ್ದೇವೆ ಇದರ ಇದರ ಕೊನೆ ಇನ್ ಅಲ್ಲ ದೆಹಲಿಯ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೇವೆ ಎಂದು ಹೇಳುತ್ತಾ ಈಗ ನಮ್ಮೊಂದಿಗೆ ಕರ್ನಾಟಕ ಉದಮಾ ಕೋಆರ್ಡಿನೇಷನ್ ಇಂದ